ಎರಡೂ ಜಿಲ್ಲೆಯ ಈ ಡಿಸಿಸಿ ಬ್ಯಾಂಕ್ ಸಂಬಂಧಪಟ್ಟಂಗೆ ಹದಿನೆಂಟು ಕ್ಷೇತ್ರಗಳಲ್ಲಿ ಈಗಾಗಲೇ ಹದಿನಾಲ್ಕು ಕ್ಷೇತ್ರಗಳು ಡಿಕ್ಲೇರ್ ಆಗಿದೆ. ಇನ್ನು ನಾಲ್ಕು ಕ್ಷೇತ್ರಗಳು ಕೋರ್ಟ್ ಇದರಲ್ಲಿ ಪೆಂಡಿಂಗ್ ಇದೆ. ಆ ನಾಲ್ಕು ಕ್ಷೇತ್ರಗಳು ಕೂಡ ಕಾಂಗ್ರೆಸ್ ಆಗ್ತದೆ. ಈಗ ಕೋಲಾರ ಕೂಡ ಅಷ್ಟೇ. ಈಗ ಅಲ್ಲಿ ಒಂದು ಓಟು ಡಿಫರೆನ್ಸ್ ಇರೋದ್ರಿಂದ ಕೋರ್ಟಿಂದ ಬಂದಿರೋದು ಅದು ಪೆಂಡಿಂಗ್ ಆಗಿದೆ ನಾಲ್ಕು. ಅದರಲ್ಲಿ ಹದಿನಾಲ್ಕರಲ್ಲಿ ಹತ್ತು ಕಾಂಗ್ರೆಸ್ ಆಗಿದೆ, ನಾಲ್ಕು ಎರಡು ಬಿಜೆಪಿ ಆಗಿದೆ, ಒಂದು ಜೆಡಿಎಸ್ ಆಗಿದೆ, ಇನ್ನೊಂದು ಯಾವ ಪಾರ್ಟಿನೋ ಗೊತ್ತಿಲ್ಲ. ಬೆಳಿಗ್ಗೆ ಹೇಳ್ಬಿಟ್ಟಿದ್ದು ನಾನು, ನಮ್ಮ ಕಾಂಗ್ರೆಸ್ ಪಾರ್ಟಿ ಅಲ್ಲ ಅಂತ ಹೇಳಿ ಬೆಳಿಗ್ಗೆ ಹೇಳಿದ್ದೀನಿ. ಮತ್ತೆ ಅದು ರಿಪೀಟ್ ಮಾಡೋದು ಬೇಡ.
ನನ್ನ ಅಭಿಪ್ರಾಯದಲ್ಲಿ ಹೇಳ್ಬಿಡ್ತೀನಿ, ಎ ಪಿ ಎಂ ಕೆ ಅಂತ ಅವ್ರ ಪಾರ್ಟಿ, ಗೋವಿಂದಗೌಡರು
ನಾನು
ಆಲ್ ಪಾರ್ಟಿ ಮುನ್ನೇಟ್ರ ಕಳಗಂ.
ನಾನು ಎರಡೂ ಜಿಲ್ಲೆಯ ಈ ಡಿಸಿಸಿ ಬ್ಯಾಂಕ್ ಸಂಬಂಧಪಟ್ಟಂತ ವೋಟರ್ಸ್ ಏನಿದ್ರು ಡೆಲಿಗೇಟ್ಸ್ ಅವರಿಗೆಲ್ಲರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಆಡಳಿತ ಮೇಲೆ ಮತ್ತೆ ಇವತ್ತು ಡಿಸಿಸಿ ಪಕ್ಕ ಡಿಸಿಸಿ ಬ್ಯಾಂಕ್ ಒಳ್ಳೆ ಆಡಳಿತ ಬೇಕು ಅಂತ ತಗೊಂಡಂತ ತೀರ್ಮಾನಕ್ಕೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಹೇಳ್ತೇನೆ. ಅದರ ಜೊತೆಗೆ ನಾನು ಎರಡೂ ಜಿಲ್ಲೆಯ ನಾಯಕರಿಗೆ ಒಂದು ಧನ್ಯವಾದ ಕೂಡ ಹೇಳ್ಬೇಕಾಗ್ತದೆ ನನ್ನ ವೈಯಕ್ತಿಕವಾಗಿ. ಏನಂದ್ರೆ ನನಗೆ ಮೂರು ಸೀಟನ್ನ ಡಿಸಿಸಿ ಬ್ಯಾಂಕ್ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ಎರಡು ಜಿಲ್ಲೆಯ ನಾಯಕರು. ಒಂದು ಅದರ್ಸ್ ಅಭ್ಯರ್ಥಿ ನನಗೆ ಬೇಕು ಅಂತ ಕೇಳಿದ್ದೆ ಗೋವಿಂದ ಗೌಡರ ಮೇಲೆ, ಮಾಲೂರು ತಾಲೂಕಿನ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಾದ ಬಾಳಗೇರಿ ಶ್ರೀನಿವಾಸ್ ಅಂತ ಕೇಳಿದ್ದೆ. ಮತ್ತೆ ಮಿಲ್ಕ್ ಸೊಸೈಟಿಗಳಿಂದ ಅದು ಕೂಡ ನನ್ನ ತಾಲೂಕಿಗೆ ಬೇಕು ಅಂತ ಕೇಳಿದ್ದೆ. ನಮ್ಮ ಹುಣಸಿಕೋಟೆ ಕೃಷ್ಣೇಗೌಡರು ತಮ್ಮ ವೆಂಕಟೇಶ್ ಗೌಡರ ಮಗ ವಿನಯ್ ಅಂತ, ವಿನೋದ್ ಅಂತೇಳಿ ನನಗೆ ಅವಕಾಶ ಮಾಡಿಕೊಟ್ಟಿದ್ರು. ಮೂರು ಕ್ಷೇತ್ರಗಳು ಮೂರು ಅಭ್ಯರ್ಥಿಗಳಲ್ಲಿ ಎರಡು ಅಭ್ಯರ್ಥಿಗಳಿಗೆ ಗೆಲ್ಲಿಸ್ಕೊಂಡಿದ್ದೀನಿ. ಒಂದು ಗೋವಿಂದಗೌಡರ ಮೇಲೆ ನಮ್ಮ ಬಾಳಗೇರಿ ಶ್ರೀನಿವಾಸ್ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಸೋತಿದ್ದಾರೆ. ಅದಕ್ಕೆ ಕಾರಣ ಬೇರೆ. ಎಲ್ಲ ಈ ಅದರ್ಸ್ ಏನು ವೋಟರ್ಸ್ ಇತ್ತು ಅದೆಲ್ಲ ಗೋವಿಂದಗೌಡರು ಹೆಂಗ್ ಬೇಕಾಗಿ ಮಾಡ್ಕೊಂಡಿದ್ರು ಅವ್ರು ಗೆಲ್ಲೋದಿಕ್ಕೆ. ಆದ್ರಿಂದ ನಾವು ಸೋತ್ ಸೋತಿದ್ವಿ ಒಂದು ಅಭ್ಯರ್ಥಿ. ಇನ್ನು ಎರಡು ಮಿಲ್ಕ್ ಸೊಸೈಟಿಗಳಿಂದ ಕೋಲಾರ ಜಿಲ್ಲೆ ಮಿಲ್ಕ್ ಸೊಸೈಟಿಗಳಿಂದ ನಮ್ಮ ವಿರೋಧನ ಗೆಲ್ಲಿಸಿಕೊಟ್ಟಿದ್ದಕ್ಕೆ ನಾನು ನಮ್ಮ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತೆ ನಮ್ಮ ಜಿಲ್ಲೆಯ ಎಲ್ಲಾ ನಾಯಕರು ನಮ್ಮ ಸಹಕಾರ ಕೊಟ್ಟವರಿಗೆ ಧನ್ಯವಾದಗಳು ಹೇಳ್ತೇನೆ. ಮತ್ತೆ ನನ್ನ ತಾಲೂಕಲ್ಲೂ ಕೂಡ ಹದಿನಾಲ್ಕು ಸಹಕಾರ ಪತ್ತಿನ ಸಂಘಗಳಿತ್ತು. ಹದಿನಾಲ್ಕರಲ್ಲಿ ಇನಾಮಿನೇಷನ್ ಮಾಡಿಕೊಟ್ರು ನನಗೆ ನಮ್ಮ ದಿನ್ನಳ್ಳಿ ರಮೇಶ್ ಅವರನ್ನ. ನನ್ನ ತಾಲೂಕಿನ ಜನತೆಗೆ ಮತ್ತೆ ಆ ಸಹಕಾರ ಪತ್ತಿನ ಸಂಘದ ಅಧ್ಯಕ್ಷರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಇನ್ನು ಮತ್ತೆ ಇನ್ನೇ ಬೇರೆ ಏನು ಮಾತಾಡೋದಿಲ್ಲ. ನಮಸ್ಕಾರ.
ಬೆಳಗ್ಗೆ.